Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇಶದಲ್ಲಿ SIR ಬಗ್ಗೆ ಚರ್ಚೆ ಆಗ್ತಾ ಇದೆ. ಸದ್ಯ ಬಿಹಾರದ ಬಳಿಕ 2ನೇ ಹಂತದಲ್ಲಿ 12 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ SIR ಮಾಡೋದಕ್ಕೆ ಕೇಂದ್ರ ಚುನಾವಣಾ ಆಯೋಗ ನಿರ್ಧಾರ ಮಾಡಿದೆ.
21 ವರ್ಷದ ಬಳಿಕ ಪ್ಯಾನ್ ಇಂಡಿಯಾ ಮತಪಟ್ಟಿ ಸರ್ವೆ. ಬಿಹಾರ ಮಾದರಿಯಲ್ಲಿ 12 ರಾಜ್ಯದಲ್ಲಿ ಮತಪಟ್ಟಿ ಪರಿಷ್ಕರಣೆ. ವೋಟ್ ಚೋರಿ, ಅಕ್ರಮ ಮತದಾರರು, ಎರಡೆರಡು ಕಡೆ ಮತಹಕ್ಕು, ಹೀಗೆ ನಾನಾ ಎಡವಟ್ಟುಗಳನ್ನ ಹೊಂದಿರುವ ಮತಪಟ್ಟಿಗೆ ಜರಡಿ ಹಿಡಿಯೋದಕ್ಕೆ ಚುನಾವಣಾ ಆಯೋಗ ಮುಂದಾಗಿದೆ. ಬಿಹಾರದಲ್ಲಿ ನಡೆದ ವೋಟ್ ಸರ್ವೆ ಪ್ರಕಾರವೇ 12 ರಾಜ್ಯದಲ್ಲಿ 51 ಕೋಟಿ ಮತದಾರರ ಮತಪಟ್ಟಿ ಪರಿಷ್ಕರಣೆಯಾಗಲಿದೆ. ಮಧ್ಯರಾತ್ರಿಯಿಂದಲೇ ದೇಶದ ಬಹುತೇಕ ಭಾಗದಲ್ಲಿ ಮತಪಟ್ಟಿ ಪರಿಷ್ಕರಣೆ ಶುರುವಾಗಿದೆ. ಇವತ್ತಿನಿಂದಲೇ ಮತಪಟ್ಟಿ ಪರಿಷ್ಕರಣೆ ಹೇಗೆ ನಡೆಸಬೇಕು ಅನ್ನೋದರ ಕುರಿತು ಅಧಿಕಾರಿಗಳಿಗೆ ಟ್ರೈನಿಂಗ್ ನೀಡಿ ಮತಪಟ್ಟಿ ಪರಿಷ್ಕರಣೆ ನಡೆಸಲಾಗುತ್ತೆ. 21 ವರ್ಷದ ನಂತರ ದೇಶದಲ್ಲಿ ಪ್ಯಾನ್ ಇಂಡಿಯಾ ಮತಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಕರ್ನಾಟಕ ಹೊರತುಪಡಿಸಿ 2 ಕೇಂದ್ರಾಡಳಿತ ಪ್ರದೇಶ ಸೇರಿದಂತೆ 10 ರಾಜ್ಯಗಳು ಮತಪಟ್ಟಿ ಪರಿಷ್ಕರಣೆ ನಡೆಯಲಿದೆ. ಅಂಡಮಾನ್ ನಿಕೋಬಾರ್, ಛತ್ತೀಸ್ಗಢ, ಗುಜರಾತ್, ಗೋವಾ, ಕೇರಳ, ಲಕ್ಷದ್ವೀಪ, ಮಧ್ಯಪ್ರದೇಶ, ಪುದುಚೇರಿ, ರಾಜಸ್ಥಾನ, ತಮಿಳುನಾಡು, ಪಶ್ಚಿಮ ಬಂಗಾಳ, ಯುಪಿಯಲ್ಲಿ ಪರಿಷ್ಕರಣೆ ಮಾಡಲಾಗುತ್ತೆ. ಚುನಾವಣೆಗೆ ಹತ್ತಿರವಿರುವ ರಾಜ್ಯಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾದ್ರೆ ಏನಿದು ಮತಪಟ್ಟಿ ಪರಿಷ್ಕರಣೆ ಅಂತ ನೋಡೋದಾದ್ರೆ, 12 ರಾಜ್ಯದಲ್ಲಿ ನವೆಂಬರ್ 4ರಿಂದ ಡಿಸೆಂಬರ್ 4ರವರೆಗೆ ಮನೆಗಳಿಗೆ ಭೇಟಿ ನೀಡುತ್ತಾರೆ. ಬೂತ್ ಮಟ್ಟದ ಅಧಿಕಾರಿ ಬಿಎಲ್ಒ ಪ್ರತಿ ಮನೆಗೂ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಾರೆ. ಅಸ್ತಿತ್ವದಲ್ಲಿರುವ ಮತದಾರರು ಮತಪಟ್ಟಿಯಲ್ಲಿ ಇರುವ ಹೆಸರನ್ನ ಹೋಲಿಕೆ ಮಾಡಿ ನೋಡಲಾಗುತ್ತೆ. 2003ರ ಮತಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ದಾಖಲೆ ನೀಡುವ ಅಗತ್ಯ ಇಲ್ಲ. ಒಂದ್ ವೇಳೆ ಪಟ್ಟಿಯಲ್ಲಿ ಹೆಸರಿಲ್ಲದಿದ್ದರೂ ಆತಂಕ ಪಡುವ ಅಗತ್ಯ ಇಲ್ಲ. ನಿಮ್ಮ ಪೋಷಕರ ಹೆಸರಿದ್ದರೂ ದಾಖಲೆ ನೀಡಬೇಕಾಗಿಲ್ಲ ಅಂತ ಆಯೋಗ ಹೇಳಿದೆ. ಮತಪಟ್ಟಿಯಲ್ಲಿ ಹೆಸರಿಲ್ಲದಿದ್ದರೆ ಸರ್ಕಾರ ದೃಢೀಕೃತ ದಾಖಲೆ ನೀಡಬೇಕು. ಪರಿಷ್ಕರಣೆ ವೇಳೆ ಹೆಸರು, ಭಾವಚಿತ್ರ, ವಿಳಾಸ ಸರಿಪಡಿಸಿಕೊಳ್ಳಬಹುದು. ಪಟ್ಟಿಯಲ್ಲಿ ಹೆಸರಿದ್ದು ಮತದಾರ ಮೃತಪಟ್ಟಿದ್ದರೆ ಅಂತವರ ಹೆಸರನ್ನ ಡಿಲೀಟ್ ಮಾಡಲಾಗುತ್ತೆ. ಅಲ್ಲದೆ 2 ಕ್ಷೇತ್ರದಲ್ಲಿ ಮತದಾರರ ಹೆಸರಿದ್ರೆ ವೋಟ್ ಸ್ಕ್ಯಾನಿಂಗ್ ಸಿಸ್ಟಮ್ ಮೂಲಕ ಪತ್ತೆ ಹಚ್ಚಲಾಗುತ್ತೆ. ಅರ್ಹ ಮತದಾರರು ಪಟ್ಟಿಯಲ್ಲಿ ಇದ್ದಾರಾ ಅನ್ನೋದನ್ನ ಪತ್ತೆ ಮಾಡೋದೇ ಪರಿಷ್ಕರಣೆಯ ಉದ್ದೇಶವಾಗಿದೆ.
मतदाता की मृत्यु हो चुकी हो या वो स्थायी रूप से प्रवास कर चुका हो या वो एक से जगह ज्यादा रजिस्टर हो गया हो तो वो उस जगह दस्तखत नहीं कर पाएगा और ऐसे लोगों की शिनाख्त करना भी बीएलओ की जिम्मेदारी है।
ಬಿಹಾರದಲ್ಲಿ ಮತಪಟ್ಟಿ ಪರಿಷ್ಕರಣೆಗೆ ವಿಪಕ್ಷಗಳು ಭಾರೀ ವಿರೋಧ ವ್ಯಕ್ತಪಡಿಸಿದ್ದವು. ಆದರೆ ಬಿಹಾರದಲ್ಲಿ ಪರಿಷ್ಕರಣೆ ಯಶಸ್ವಿ ಬಳಿಕ ಕೇಂದ್ರ ಚುನಾವಣಾ ಆಯೋಗ ದೇಶದಾದ್ಯಂತ ಮತಪಟ್ಟಿ ಫಿಲ್ಟರ್ ಮಾಡೋದಕ್ಕೆ ಮುಂದಾಗಿದೆ. ಆದರೆ ತಮಿಳುನಾಡಿನಲ್ಲಿ ಡಿಎಂಕೆ ಮಾತ್ರ ಇದು ಬಿಜೆಪಿ ಮತ್ತು ಎಐಎಡಿಎಂಕೆ ಪಿತೂರಿ ಅಂತ ಆರೋಪಿಸಿದೆ. ಮಹೇಶ್ ಈರಣ್ಣ, TV9, New Delhi.